ಶಿವಶಕ್ತಿ ಶುಗರ್ ಫ್ಯಾಕ್ಟರಿ ಮಾಲೀಕನಿಂದ ರೈತರಿಗೆ ಬೆದರಿಕೆ ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಶಿವಶಕ್ತಿ ಶುಗರ್ ಫ್ಯಾಕ್ಟರಿ ಮಾಲೀಕರಿಂದ ರೈತರಿಗೆ ಬೆದರಿಕೆ. ರಾಯಬಾಗ ತಾಲೂಕಿನ ಯಡ್ರಾವ ಗ್ರಾಮದಲ್ಲಿ ಘಟನೆ. ಸೌದತ್ತಿ ಫ್ಯಾಕ್ಟರಿ ಎದುರು ಧರಣಿ ನಡೆಸುತ್ತಿದ್ದಾಗ ಬೆದರಿಕೆಯನ್ನ ಹಾಕಲಾಗಿದೆ ಅಂತ ಹೇಳಲಾಗಿದೆ. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಮಾಲೀಕ ಬೆದರಿಕೆಯನ್ನ ಹಾಕಿದ್ದಾರೆ ಅನ್ನೋ ಒಂದು ಆರೋಪ ಇದೆ. ಒಬ್ಬರು ಉಳಿಯವಿಲ್ ಉಳಿಯಲ್ಲ ಅಂತ ಬೆದರಿಕೆ ಹಾಕಿದ ಪ್ರಭಾಕರ್ ಕೋರೆ. ಸಾಮಾಜಿಕ ಜಾಲತಾಣದಲ್ಲಿ ಬೆದರಿಕೆ ವಿಡಿಯೋ ಈಗ ವೈರಲ್ ಆಗಿದೆ. ಕಾರ್ಖಾನೆ ಮಾಲೀಕನ ವಿರುದ್ಧ ರೈತರು ಕೆಂಡಾಮಂಡಲರಾಗಿದ್ದಾರೆ. ಪ್ರಭಾಕರ್ ಕೋರೆ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲು ಈಗ ಒತ್ತಾಯವನ್ನ ಮಾಡ್ತಾ ಇರುವಂತದ್ದು, ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಏನು ಪ್ರತಿಭಟನೆ ನಡೆಸ್ತಾ ಇದ್ದ ರೈತರಿಗೆ ಬೆದರಿಕೆ ಹಾಕಿರುವ ಘಟನೆ ರಾಯಬಾಗ ತಾಲೂಕು ವ್ಯಾಪ್ತಿಯಲ್ಲಿ ನಡೆದಿದೆ. ರಾಯಬಾಗ ತಾಲೂಕಿನ ಯಡ್ರಾವ ಗ್ರಾಮದ ಸೌದತ್ತಿ ಶುಗರ್ ಫ್ಯಾಕ್ಟರಿ ಎದುರು ಪ್ರತಿಭಟನೆ ನಡೆಸುತ್ತಿದ್ದಂತಹ ಸಂದರ್ಭದಲ್ಲಿ ರೈತರಿಗೆ ಪ್ರಾಣ ಬೆದರಿಕೆಯನ್ನ ಹಾಕಲಾಗಿದೆಯಂತೆ. ಸೌದತ್ತಿ ಫ್ಯಾಕ್ಟರಿಯ ಮಾಲೀಕ ಪ್ರಭಾಕರ್ ಕೋರೆ ಎಂಬುವರು ಪ್ರಾಣ ಬೆದರಿಕೆ ಹಾಕಿದ್ದಾರೆ ಅಂತ ರೈತರು ಈಗ ಆರೋಪವನ್ನ ಮಾಡ್ತಾ ಇರುವಂತದ್ದು. ಪ್ರಭಾಕರ್ ಕೋರೆ ಬೆದರಿಕೆ ಹಾಕಿರುವ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಏನು ರೈತರಿಗೆ ಒಂದು ಶುಗರ್ ಫ್ಯಾಕ್ಟರಿ ಮಾಲೀಕ ಬಂದು ಬೆದರಿಕೆಯನ್ನ ಹಾಕ್ತಾರೆ ಅಂತ ಅಂದ್ರೆ ರೈತರನ್ನ ಏನ್ ಅನ್ಕೊಂಡಿದ್ದಾರೆ ಇವ್ರುಗಳು? ಈಗ ಈಗ ಆ ರೀತಿ ಆರೋಪ ಕೇಳಿ ಬಂದಿರುವಂತದ್ದು. ನಿಜಕ್ಕೂ ಕೂಡ ಅವರು ಬೆದರಿಕೆಯನ್ನ ಹಾಕಿರುವಂತ ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ ಅಂತ ಹೇಳಲಾಗ್ತಿದೆ. ಆ ರೈತರನ್ನ ಏನ್ ಅನ್ಕೊಂಡಿದ್ದಾರೆ? ಯಾವ ಕಾರಣಕ್ಕೆ ಹೋಗಿ ಪ್ರಾಣ ಬೆದರಿಕೆಯನ್ನ ಹಾಕ್ತಾರೆ? ಅವರಿಗೆ ಅವ್ರಿಗೆ ಏನ್ ಪಡ್ಕೊಳ್ಬೇಕು, ಅವ್ರಿಗೆ ಏನ್ ಹಕ್ಕಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಅವರು ಪ್ರತಿಭಟನೆಯನ್ನ ಮಾಡ್ತಾರೆ, ಹೋರಾಟವನ್ನ ಮಾಡ್ತಾರೆ. ಆ ಅದು ಅವರ ಹಕ್ಕು. ಅದನ್ನ ಪ್ರಶ್ನೆ ಮಾಡುವಂತದ್ದು ಈ ಮಾಲೀಕ ಯಾರು? ಪ್ರಶ್ನೆ ಮಾಡಿದ್ರೆ ಸರಿ, ಆದ್ರೆ ಬೆದರಿಕೆಯನ್ನ ಹಾಕುವಂತ ಹಕ್ಕು ಆ ಮಾಲೀಕರಿಗೆ ಏನಿದೆ? ಇದಕ್ಕೆ ಸಂಬಂಧಪಟ್ಟಂತೆ ಈಗ ಕಠಿಣವಾದಂತ ಕ್ರಮವನ್ನ ಕೈಗೊಳ್ಳಲೇಬೇಕು ಅಂತ ಈಗ ಬಹಳಷ್ಟು ಆಕ್ರೋಶ ಕೂಡ ಕೇಳಿ ಬರ್ತಾ ಇರುವಂತದ್ದು. ಈಗ ಸಾಮಾಜಿಕ ಜಾಲತಾಣದಲ್ಲಿ ಆ ಬೆದರಿಕೆ ವಿಡಿಯೋ ಕೂಡ ಬಹಳಷ್ಟು ವೈರಲ್ ಆಗ್ತಾ ಇದೆ. ಕಾರ್ಖಾನೆ ಮಾಲೀಕನ ವಿರುದ್ಧ ರೈತರು ಕೂಡ ಕೆಂಡಾಮಂಡಲರಾಗಿರುವಂತದ್ದು. ಪ್ರಭಾಕರ್ ಕೋರೆ ವಿರುದ್ಧ ಕಠಿಣ ಕ್ರಮ ಆಗಲೇಬೇಕು ಅಂತ ಒತ್ತಾಯವನ್ನ ರೈತರು ಮಾಡ್ತಾ ಇದ್ದಾರೆ. ಶಿವಶಕ್ತಿ ಶುಗರ್ ಫ್ಯಾಕ್ಟರಿ ಮಾಲೀಕ ಪ್ರಭಾಕರ್ ಕೋರೆ ಇವರ ವಿರುದ್ಧ ಈಗ ಬಹಳಷ್ಟು ಆರೋಪಗಳಿದೆ. ಅದರಲ್ಲಿ ಏನು ಪ್ರಾಣ ಬೆದರಿಕೆಯನ್ನ ಹಾಕಿದ್ದಾರೆ ಅಂತ ಈಗ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಮೇಡಮ್, ಇಲ್ಲಿ ಪೈಪ್ ಹಾಕಿದಾರ್ರಿ, ಇಲ್ಲಿ ತನಕ ಬಿಡಿದಾರ್ರಿ. ದನ ಕರ ನೀರೆಲ್ಲ ಕುಡಿಯೋದು ಮೇಡಮ್ ರೀ. ಮೇಡಮ್ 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 ಮೇಡಮ್, ಇಲ್ಲಿ ಒಂದು ಐದ ಮಿನಿಟ್ ಇಲ್ಲಿ ನೋಡ್ಬರ್ರಿ.
ಮೇಡಮ್ ಬರ್ರಿ, ಸ್ವಲ್ಪ ನೋಡಿ ಬರ್ರಿ, ಊರೆಲ್ಲ ನೋಡಿ ಬರ್ರಿ. ಏನ್ ಹಿಂಗ ಇರುಣ್ರಿ? ದನ ಕರ ಮಕ್ಳ ಮರಿ ಹೆಂಗ್ ಇರುಣ್ರಿ?
ಮಾತಾಡ್ತಾರ ಅವರು.
ಸರ್, ಫಂಕ್ಷನ್ ಮುಗಿದ್ ಒಳಗ್ ಬಿಡ್ಬೇಕು.
ಇಲ್ಲಿ ಅವ್ರು ಮಾತಾಡಿ ಹೇಳ್ತಾರಲ್ಲ.
ಇಲ್ಲ, ಅಲ್ಲಿ ಮುಗಿದ ಬಳಿಕ ಕಲ್ಯಾಣ ಮಾಡ್ತೈತಿ.
ನನಗೆ ಇನ್ಫಾರ್ಮೇಶನ್ ಬಂದಿಲ್ಲ, ನನಗೆ ಇನ್ಫಾರ್ಮೇಶನ್ ನಾ ಮಾಡ್ತೀನಿ, ನಾ ನಾ ಕ್ಲಿಯರ್ ಮಾಡ್ತೀನಿಲ್ಲ, ನಾನು ನಾನು ಕ್ಲಿಯರ್
ಫೋನ್ ಹಚ್ಚಿ ಇನ್ಫಾರ್ಮೇಶನ್ ಮಾಡೋಲ್ಲ ಅವ್ರೆ. ರೈತರಿಗೆ ದಂಗೆ ಮಾಡ್ತಾರೆ
ಅವರ ಸಮಸ್ಯೆ ಕೇಳಾಕೊಂಡ್ರ ಸಮಸ್ಯೆ ಐತೆ ಅವ್ರದ.
ಮಾಡ್ತೀನಿ.
ಸಮಸ್ಯೆ ಐತ್ರಿ, ಸಮಸ್ಯೆ ಒಳಗ್
ಅದು ಸಮಸ್ಯೆ ಇಲ್ಲಿ ಬಗ್ಗೆ
ಹಾ,
ಬಿಡೋರಿ
ನಾನು ನೋಡ್ರಿ,
ನೀ ಬಗೆಹರಿಸ್ತಿ
ನೀವು.
ನಾವು ನಿಮ್ಗೆ ಜೊತೆ ನಾನು ನಾ ಬಗೆಹರ್ಸಂಗಿಲ್ರಿ.
ಅಲ್ಲ, ನೀ ಬಗೆಹರಿಸ್ತಿ, ನೀ ಬಗೆಹರಿಸ್ತಿ, ಮತ್ ನೀ ಯಾಕೆ ಕೇಳಿದೆ?
ನಾ
ಸರ್, ಗೇಟ್ ಓಪನ್ ಮಾಡ್ರಿ, ಗೇಟ್ ಪಾಲ.
ತೆಗಿಯೋದನ್ ಗೇಟ್.
ಪರ್ಮಿಷನ್ ಯಾರು ಹೇಳಿ
ನಾವು ಪರ್ಮಿಷನ್ ಫೋನ್ ಹಚ್ಕೊಡ ಮತ್ತೆ ಬಾಯ ಪರ್ಮಿಷನ್ ಫೋನ್ ಹಚ್ಕೊಡ ಮಾತಾಡ್ತಾವ. ಪರ್ಮಿಷನ್ ಫೋನ್ ಹಚ್ಕೊಡ ನಾವು ಪರ್ಮಿಷನ್.
ನಾ ಮಾತಾಡ್ತೇನೆ, ನಾ ಎದಕ್ಕೆ ನೀವ್ ಯಾಕೆ ಮಾತಾಡ್?
ಹಾ, ಮಾತಾಡ್ತ ಮತ್ತೆ ಗೇಟ್ ತೆಗಿಬೇಕಲ್ಲ, ಗೇಟ್ ತೆಗಿಬೇಕಲ್ಲ.
ನಾ ಮಾತಾಡ್ತೇನೆ. ಬ್ಯಾಟ್ರಿ ಕಟ್ಟೋಕ್ ಮುಂಚೆ ಮೇಡಮ್. ಮೇಡಮ್, ಇದೊಂದ್ರೆ ಇಲ್ಲಿ ಪಾಯಪ್ ಹಾಕಿ ಇಲ್ಲೊಂದ್ ಬಿಡಿದಾರ, ಇಲ್ಲಿ ನೋಡ್ಬೇಕು.
ಗಪ್ ಗಪ್ ನೋಡ್ಲಿ, ಗಪ್ಪಿಲ್ಲ ನೋಡ್ಲಿ, ಅವ್ರೆಲ್ಲ ನೋಡ್ಲಿ.
ಹಾ, ಅದರಿ. ಬಸ್ ನೀರ್ ಬರ್ತೈತ್ರಿ ಪೂರ್ತಿ ಖರ ಕೊಳಚಿ ನೀರ್. ಇಲ್ಲೊಂದು ಇಲ್ಲಿ ನೋಡಿಕ್ರಿ ಬರ್ರಿ ಮೇಡಮ್, ಇಲ್ಲಿ ಪಾಯಪ್ ಹಾಕಿದಾರ, ಇಲ್ಲಿ ತಕ ಬಿಡಿದಾರ್ರಿ. ದನ ಕರ ನೀರೆಲ್ಲ ಕುಡಿಯೋದು ಮೇಡಮ್ ರೀ. Madam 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 madam, ಇಲ್ಲಿ ಒಂದ್ ಐದ ಮಿನಿಟ್ ಇಲ್ಲಿ ನೋಡ್ಬರ್ರಿ.
madam ಬರ್ರಿ, ಸ್ವಲ್ಪ ನೋಡ್ ಬರ್ರಿ, ಊರ್ ಏನೈತಿ ನೋಡ್ ಬರ್ರಿ. ಯಾರ್ ಹಿಂಗ ಇರುಣ್ರಿ? ದನ ಕರ ಮಕ್ಳ ಮರಿ ಹೆಂಗ್ ಇರುಣ್ರಿ?
ಈ ಸುಮಾರು ಈಗಾಗಲೇ ರಾಯಬಾಗ್.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಶಶಿಕಾಂತ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶಶಿಕಾಂತ್, ಈಗ ಶಿವಶಕ್ತಿ ಶುಗರ್ ಫ್ಯಾಕ್ಟರಿ ಮಾಲೀಕ ಏನಿದ್ದಾರೆ ರೈತರಿಗೆ ಬೆದರಿಕೆಯನ್ನ ಹಾಕಿದ್ದಾರೆ ಅಂತ ಈಗ ರೈತರು ಕೂಡ ಆರೋಪವನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಕಠಿಣ ಕ್ರಮಕ್ಕೆ ಕೂಡ ಒತ್ತಾಯ ಮಾಡ್ತಿದ್ದಾರೆ. ಯಾವ ಕಾರಣಕ್ಕೆ ರೈತರಿಗೆ ಬೆದರಿಕೆ ಹಾಕಿದ್ದಾರೆ ಅಂತ?
ಎಸ್ ರಚನಾ, ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯ ರಾಯಬಾಗ್ ತಾಲೂಕಿನ ಸವದತ್ತಿಯ ಸವದತ್ತಿ ಶುಗರ್ ಫ್ಯಾಕ್ಟರಿಯ ಮುಂದೆ ಪ್ರತಿಭಟನಾ ನಿರಂತರ ರೈತರು ಮೇಲೆ ಪ್ರಭಾಕರ್ ಕೋರೆ ಹರಿಹಾಯ್ದು, ನೀ ನೀವೆಲ್ಲ ರೈತರ ದುಡ್ಡು ತೆಗೆದುಕೊಂಡು ಬಂದು ಹೋರಾಟ ಮಾಡ್ತೀರಾ, ಮಾಡೋದಾದರೆ ಸರಿಯಾಗಿ ಮಾತನಾಡಿ, ಇಲ್ಲವಾದರೆ ಒಬ್ಬರು ಉಳಿಯೋದಿಲ್ಲ ಎಂದು ಜೀವ ಬೆದರಿಕೆ ಹಾಕಿರುವ ಘಟನೆ ನಡೆದಿದೆ. ಈಗಿರುವ ಕಾರ್ಖಾನೆಯನ್ನು ದೊಡ್ಡ ಪ್ರಮಾಣದಲ್ಲಿ ನಡೆಸಬೇಕು ಎನ್ನುವ ಒಂದು ಕಾರ್ಯಕ್ರಮದಲ್ಲಿ ವಿರೋಧ ವ್ಯಕ್ತಪಡಿಸಿದ ಸುತ್ತಮುತ್ತಲಿನ ರೈತರು ಕಾರ್ಖಾನೆಯಿಂದ ಹೊರಬಿಡುವ ಕಲುಷಿತ ನೀರಿನಿಂದ ಬೆಳೆ ಸೇರಿದಂತೆ ಜನರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತಿದ್ದು, ಹೀಗಿರುವಾಗ ಈ ಕಾರ್ಖಾನೆಯನ್ನು ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಮಾಡಿದರೆ ಸುತ್ತಮುತ್ತಲಿನ ಜನರು ಊರು ಬಿಡುವ ಊರು ಬಿಟ್ಟು ಹೋಗಬೇಕಾಗುತ್ತದೆ ಎಂಬ ಕಾರಣಕ್ಕಾಗಿ ರೈತ ಸಂಘದ ವತಿಯಿಂದ ಪ್ರತಿಭಟನೆ ನಡೆಸಲಾಗುತ್ತಿತ್ತು ಎನ್ನುವ ಮಾಹಿತಿ ಲಭ್ಯವಾಗಿದೆ. ಇದೇ ವೇಳೆ ಪ್ರತಿಭಟನಾ ಸ್ಥಳಕ್ಕೆ ಬಂದು ಮಾತನಾಡಿದ ಪ್ರಭಾಕರ್ ಕೋರೆ ಅವರ ರೈತರ ಮೇಲೆ ಸಿಟ್ಟಿನಿಂದ ನನ್ನ ಹಿಂದೆ ತುಂಬಾ ಜನರಿದ್ದಾರೆ, ಮಾತನಾಡುವುದಾದರೆ ಸರಿಯಾಗಿ ಮಾತನಾಡಿ, ಇಲ್ಲವಾದರೆ ಒಬ್ರು ಉಳಿಯುವುದಿಲ್ಲ ಎನ್ನುವ ಬೆದರಿಕೆ ಮಾತು ಖಂಡನೀಯ ಎಂದು ರೈತ ಮುಖಂಡರು ಆರೋಪಿಸುತ್ತಿದ್ದಾರೆ ಅಂತಾನೆ ಹೇಳ್ಬೋದು ರಚನಾ ಇಲ್ಲಿ.
ಓಕೆ ಶಶಿಕಾಂತ್, ಈಗ ಈ ಸಂಬಂಧ ಇದು ಅಧಿಕಾರಿಗಳ ಗಮನಕ್ಕೆ ಬಂದಿದ್ಯಾ? ಅಧಿಕಾರಿಗಳೇನಾದ್ರೂ ಭೇಟಿ ಕೊಟ್ರಾ? ಪೊಲೀಸರೇನಾದ್ರೂ ಭೇಟಿ ಕೊಟ್ರಾ?
ಆ ಇನ್ನುವರೆಗೂ ಯಾವುದೇ ರೀತಿಯ ಪೊಲೀಸರು ಅಲ್ಲಿ ಭೇಟಿ ನೀಡುವಂತ ಕಾರ್ಯಕ್ಕೆ ಮುಂದಾಗಿಲ್ಲ ರಚನಾ. ಇದೇನಾಗಿದೆ ಅಂದ್ರೆ ಶಿವಶಕ್ತಿ ಶುಗರ್ ಫ್ಯಾಕ್ಟರಿಯ ಮಾಲೀಕ ಪ್ರಭಾಕರ್ ಕೋರೆ ಅವರು ಪ್ರತಿಭಟನಾ ನಿರಂತರ ಬೆದರಿಕೆ ಹಾಕಿದ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಸದ್ದು ಮಾಡ್ತಿದೆ ಅಂತಾನೆ ಹೇಳ್ಬೋದು ರಚನಾ ಇಲ್ಲಿ. ರಾಯಬಾಗ್ ತಾಲೂಕ್ ಯಡ್ರಾವ್ ಗ್ರಾಮದ ಸವದತ್ತಿ ಶುಗರ್ ಫ್ಯಾಕ್ಟರಿ ಮುಂದೆ ಪ್ರತಿಭಟನೆ ಮಾಡ್ತಿರುವ ರೈತರಿಗೆ ಈ ರೀತಿ ಒಂದು ಬೆದರಿಕೆ ಹಾಕಿರೋದು ಎಲ್ಲೆಡೆ ರೈತರಿಗೆ ಆಕ್ರೋಶಕ್ಕೆ ಕಾರಣವಾಗಿದೆ ಅಂತಾನೆ ಹೇಳ್ಬೋದು ರಚನಾ ಇಲ್ಲಿ.
ಓಕೆ, ಧನ್ಯವಾದ ಶಶಿಕಾಂತ್.
ತಮ್ಮೆಲ್ಲ ಮಾಹಿತಿಗಾಗಿ. ಏನೋ ಪ್ರತಿಭಟನೆ ಮಾಡ್ತಾ ಇದ್ದಂತಹ ರೈತರ ಸ್ಥಳಕ್ಕೆ ಆ, ತೆರಳಿ ಬೆದರಿಕೆಯನ್ನ ಹಾಕಿದ್ದಾರೆ ಶುಗರ್ ಫ್ಯಾಕ್ಟರಿ ಮಾಲೀಕ ಪ್ರಭಾಕರ್ ಕೋರೆ ಅಂತ ಈಗ ರೈತರು ಆರೋಪ ಮಾಡ್ತಾ ಇರುವಂತದ್ದು. ಅದಕ್ಕೆ ಸಂಬಂಧ ಈಗ ಆ, ಆ, ಒಂದು ವಿಡಿಯೋ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಆ, ಈ ಜೀವ ಫಸ್ಟ್ ಆಫ್ ಆಲ್ ರೈತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದು, ಈಗ ಏನ್ ಶುಗರ್ ಫ್ಯಾಕ್ಟರಿ ಇದೆ ಆ ಫ್ಯಾಕ್ಟರಿನ ಇನ್ನೂ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕು ಅಂತ ಮೇ ಬಿ ಫ್ಯಾಕ್ಟರಿ ಅವರು ಪ್ಲಾನ್ ಮಾಡ್ತಾ ಇದ್ರೇನೋ, ಅದನ್ನ ವಿರೋಧಿಸಿ ರೈತರು ಪ್ರತಿಭಟನೆ ಮಾಡ್ತಾ ಇರುವಂತದ್ದು. ಯಾಕೆ ಅಂತ ಅಂದ್ರೆ ಈಗ ಫ್ಯಾಕ್ಟರಿಯಿಂದ ಆಚೆ ಬರುವಂತಹ ಕಲುಷಿತ ನೀರು ಬೆಳೆಗಳಿಗೆ ಬಿದ್ದು ಬೆಳೆಗಳು ಹಾಳಾಗ್ತಾ ಇದೆ. ಜೊತೆಗೆ ಆ ಆ ಫ್ಯಾಕ್ಟರಿಯಿಂದ ಬರುವಂತಹ ಹೊಗೆ ಏನಿದೆ ಆ ಹೊಗೆಯಿಂದ ಕೂಡ ವಾತಾವರಣ ಹಾಳಾಗ್ತಾ ಇದೆ. ಇದರಿಂದ ಜನರ ಆರೋಗ್ಯದ ಮೇಲೆ ಬಹಳಷ್ಟು ಪರಿಣಾಮ ಬೀರ್ತಾ ಇದೆ. ಆದ ಕಾರಣ ಇದನ್ನ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡ್ಲಿಕ್ಕೆ ಹೋದ್ರೆ ಇನ್ನಷ್ಟು ನಮ್ಗೆ ಸಮಸ್ಯೆಗಳಾಗುತ್ತೆ, ತೊಂದರೆಗಳಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅನ್ನೋದನ್ನ ವಿರೋಧಿಸಿ ಈಗ ರೈತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಂಥದ್ದು. ಆ ಸಂದರ್ಭದಲ್ಲಿ ಆ ಸ್ಥಳಕ್ಕೆ ಬಂದಂತ ಮಾಲೀಕ ಮಾತನಾಡೋದಿದ್ರೆ ಕರೆಕ್ಟ್ ಆಗಿ ಮಾಡಿ, ದುಡ್ಡಿಸ್ಕೊಂಡ್ ಬಂದು ನೀವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಾ, ಇಲ್ಲ ಅಂತ ಅಂದ್ರೆ ನೀವ್ ಯಾರು ಉಳಿಯೋದಿಲ್ಲ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ, ಬೆದರಿಕೆಯನ್ನ ಹಾಕಿದ್ದಾರೆ ಅಂತ ಈಗ ರೈತರೆಲ್ಲರೂ ಕೂಡ ಬಹಳಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಬ್ಯಾಟ್ರಿ ಕಟ್ಟೋಕ್ ಮುಂಚೆ ಬಾಯ್ ಮೇಡಮ್. ಮೇಡಮ್ ಇದೊಂದ್ರೆ ಇಲ್ಲಿ ಪೈಪ್ ಐತಿ, ಇಲ್ಲೊಂದು ಬಿಡಿದಾರ, ಇಲ್ಲಿ ನೋಡ್ಬೇಕು.
ಗಪ್ ಗಪ್ ನೋಡ್ಲಿ ಗಪ್ಪಿಲ್ಲ.
ಹಾ ಅದ ರೀ.
ನೋಡ್ಲಿ ಅವ್ರೆಲ್ಲ ನೋಡ್ಲಿ.
ಬಸ್ ನೀರ್ ಬರ್ತೈತ್ರಿ ಪೂರ್ತಿ ಖರೆ. ಕೊಳಚಿ ನೀರು ಇಲ್ಲೊಂದು ಇಲ್ಲಿ ಇಲ್ಲಿ ನೋಡಿಕ್ರಿ ಬರ್ರಿ ಮೇಡಮ್. ಇಲ್ಲಿ ಪೈಪ್ ಹಾಕಿದಾರ, ಇಲ್ಲಿ ತಕ ಬಿಡಿದಾರ್ರಿ. ದನ ಕರ ನೀರೆಲ್ಲ ಕುಡಿಯೋದು ಮೇಡಮ್ ರೀ. Madam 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 ಇಲ್ಲಿ ಒಂದು ಐದ ಮಿನಿಟ್ ಇಲ್ಲಿ ನೋಡ್ಬರ್ರಿ.
madam ಬರ್ರಿ, ಸ್ವಲ್ಪ ನೋಡ್ ಬರ್ರಿ, ಊರ್ ವ್ಯವಸ್ಥೆ ನೋಡ್ ಬರ್ರಿ. ಏನ್ ಹಿಂಗ ಇರುಣ್ರಿ ದನ ಕರ ಮಕ್ಳ ಮರಿ ಹೆಂಗ್ ಇರುಣ್ರಿ?
ಈ ಸುಮಾರು ಈಗಾಗಲೇ ರಾಯಬಾಗ್ ತಾಲೂಕಿನಾಗ ಮೂರು ಫ್ಯಾಕ್ಟ್ರಿ ಅದಾವ, ಸದ ಚಲೋ ಅದಾವು.
ಐದು ಅದಾವ.
ಅಳಗೋಡಿ ಫ್ಯಾಕ್ಟ್ರಿ ಚಲೋ ಐತಿ, ರಾಯಬಾಗ್ ಶುಗರ್ ಸಹ ಚಲೋ ಐತಿ, ನಿಮ್ದು ಚಲೋ ಐತಿ. ಇದಟ್ರ ನಿಮ್ಮ ಮನಸ್ಸಿಗೆ ತೃಪ್ತಿ ಪಡ್ಕೊಂಡ ಇದಟ್ ಮಾಡ್ಕೊಂಡು ಇದನ್ನ ಬೂದಿ ಇಟ್ಟು ನೀರ ಹೊರಗೆ ಶಿಫ್ಟ್ ಮಾಡ್ರಿ ಅಂದ್ರೆ ರೈತರು ಉಳಿತಾರು, ನಿಮ್ಮ ಫ್ಯಾಕ್ಟ್ರಿನೂ ಉಳಿತಾವು. ಯಾಕಂದ್ರೆ ನಿಮಗೂ ರೋಗ ರುಜಿ ಬರಂಗಿಲ್ಲ. ರೈತರಿಗೆ ತ್ರಾಸ ಮಾಡಕೈತ್ರಿ ನಿಮ್ಗೆ ಎಲ್ಲರಿಗೂ ಶುಗರ ಬಿ ಪಿ ಬರೋಣ. ಯಾಕಂತಂದ್ರೆ ನಿಮ್ಗೆ ರೈತರ ಶಾಪ, ರೈತರ ಮಕ್ಕಳ ಶಾಪ, ಮೂಗ್ ಜನಾವರ ಶ್ರಾಪ ನಿಮ್ಗಂತೂ ಕಟ್ಟಿಟ್ಟು ಬುತ್ತಿ. ಈಗಾಗಲೇ ಎಷ್ಟೋ ತ್ರಾಸ.
ಇನ್ನು ಈ ಸಂಬಂಧ ರೈತ ಮುಖಂಡರಾದಂತ ಮಹಾದೇವ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಹಾದೇವ್ ಅವರೇ ನಮಸ್ತೆ.
ನಮಸ್ಕಾರ ಮೇಡಮ್. ನಮಸ್ಕಾರ.
ಈಗ ನೀವು ಪ್ರತಿಭಟನೆ ಮಾಡ್ತಿರ್ತೀರಾ, ಪ್ರತಿಭಟನೆ ಸ್ಥಳಕ್ಕೆ ಬಂದು ಶುಗರ್ ಫ್ಯಾಕ್ಟರಿ ಮಾಲೀಕ ನಿಮ್ಗೆ ಜೀವ ಬೆದರಿಕೆಯನ್ನ ಹಾಕ್ತಾರೆ ಅಂತ ನೀವು ಆರೋಪ ಮಾಡ್ತಾ ಇರುವಂತದ್ದು, ಏನ್ ನಡೆದಿದೆ ಅಲ್ಲಿ ಘಟನೆ ಅಂತ?
ಹೌದು ಮೇಡಮ್, ಬೆಳಗಾವಿ ಡಿ ಸಿ ಅವರು ಬರ್ತಾ ಇರ್ತೇವೆ ನಾವು ಅಲ್ಲಿ ಪ್ರತಿಭಟನೆಗೆ ನಮ್ಗ ಅನಾನುಕೂಲ ಆದಂತ ವ್ಯವಸ್ಥೆಗಳನ್ನ ತಗೊಂಡ್ ಹೋಗಿದ್ವಿ ಮೇಡಮ್ ಅಲ್ಲಿ.
ಹ್ಮ್
ಹೋದ ಹೋದ ಟೈಮ್ದಾಗ ಅವರು ಫ್ಯಾಕ್ಟ್ರಿ ಮಾಲಕರು ಪ್ರಭಾಕರ್ ಕೋರೆ ಅಂತೇಳಿ ಕರ್ನಾಟಕ ಇದ್ರಾಗ ಬಿಜೆಪಿ ಮುಖಂಡರು ಅವರು ಅವರು ಪ್ರಭಾವಿ ರಾಜಕಾರಣಿ ರೀ ಮೇಡಮ್.
ಹಾ ಹಾ
ಇಲ್ಲ ಅವರು ನಮಗ ನಾವಲ್ಲಿ ಅವ್ರಿಗೆ ಮಾತಾಡುವಂತ ಅವಶ್ಯ ಇರಕಿಲ್ಲ. ನಮಗ ಅಧಿಕಾರಿಗಳು ಮೇನ್ ರೀ ಮೇಡಮ್. ಅಧಿಕಾರಿಗಳು ನಾವು ಪ್ರಶ್ನೆ ಮಾಡಿದ್ರೆ ನಮಗ ಅಧಿಕಾರಿಗಳು ನ್ಯಾಯ ಕೊಡಿಸ್ತಾರ ಅಂತೇಳಿ ನಮಗ ಸರ್ಕಾರ ಮಟ್ಟದೊಳಗ ಪಂಚಾಯತಿ ಪಿಡಿ ಹಿಡ್ಕೊಂಡು ತಹಸೀಲ್ದಾರು ಎ ಸಿ ಡಿ ಸಿ ಅಂತ ಇರ್ತಾರ್ರಿ ಮೇಡಮ್.
ಹೌದು.
ಅವ್ರನ್ನ ಕೇಳ್ಬೇಕಂತ ಹೋದಾಗ ಅವನೇ ಡೈರೆಕ್ಟ್ ಪ್ರಭಾಕರ್ ಕೋರೆ ಅಂತ ಬಂದ ಅವನಿ, ಇಲ್ಲ ನೀವು ಒಬ್ಬೊಬ್ಬರ ಜೀವ ಸಹಿತ ಹೋಗಂಗಿಲ್ಲ, ಇಲ್ಲಿಂದ ದಾಟಿ ದಾಟುದ್ ಬಿರಿ ಆಕೈತಿ, ನನ್ನ ಹಿಂದ ಜನ ಅದಾರ ಅಂತೇಳಿ ಬೆದರಿಕೆ ಹಾಕಿ ನಮ್ಮ ಹೋರಾಟಗಾರನ ಅಂಜಿಕೆ ಆಗಿದಾರ ಮೇಡಮ್. ಅಲ್ಲಿ ಹಿಂತ ಹಾಕೊಂಡಿವಿ. ನಾಳಿಂದನ ನಾಳೆ ಬೆಳಗಾವ್ ಡಿ ಸಿ ಅಥವಾ ಇಲ್ಲ ರಾಯಬಾಗ್ ತಹಸೀಲ್ದಾರ್ ಆಫೀಸ್ ಕಚೇರಿ ಮುಂದ ಅವ್ರ ಹತ್ರ ಧರಣಿ ಕೈಗೊಳ್ಬೇಕಂತ ನಮ್ಮ ಮೊದ್ಲು ಹಾಕೈತ್ರಿ ಮೇಡಮ್.
ಓಕೆ, ಈಗ ಮಹಾದೇವ್ ಅವರ ಜೊತೆಗೆ ಈಗ ಫ್ಯಾಕ್ಟ್ರಿನ ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕು ಅನ್ಕೊಂಡು ಅವರೇ ಇದನ್ನ ವಿರೋಧಿಸಿ ನೀವು ಪ್ರತಿಭಟನೆ ಮಾಡ್ತಾ ಇರುವಂತದ್ದು, ಏನೆಲ್ಲ ಸಮಸ್ಯೆಗಳಾಗ್ತಾ ಇದೆ ಆ ಫ್ಯಾಕ್ಟ್ರಿಯಿಂದ?
ಹೌದು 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 ಮೇಡಮ್. ಹೌದು ಮೇಡಮ್. ಅಲ್ಲಿ ಇವರ ಅಲ್ಲಿ ಕೊಳಚೆ ನೀರ ಅದ ಫ್ಯಾಕ್ಟ್ರಿಯಿಂದ ಕೆಮಿಕಲ್ ಮಿಶ್ರಿತವಾದ ನೀರ ಅಲ್ಲಿ ಬೇರೆ ಕಡೆ ಅವ್ರ ಶಿಫ್ಟಿಂಗ್ ಮಾಡತ್ತಿಲ್ಲ ಮೇಡಮ್. ಅವರು ಅಲ್ಲೇ ಬಿಡ್ತಾರ್ರಿ.
ಹ್ಮ್ ಹ್ಮ್
ಅಲ್ಲಿ ಅಂತರ್ಜಲದೊಳಗ ಬೋರ ಬಾವಿ ನೀರಿಗೆ ಎಲ್ಲ ಹೊಲಸ್ ನೀರ್ ಬರ್ತಾ ಇದೆ.
ಹ್ಮ್
ಈಗ ಈಗಾಗಲೇ ರಾಯಬಾಗ್ ತಾಲೂಕಿನೊಳಗ ನಾಲ್ಕು ಫ್ಯಾಕ್ಟ್ರಿ ಅದಾವ ಮೇಡಮ್ ಈಗಾಗಲೇ.
ಹ್ಮ್
ಹರಗಿರಿ ಹತ್ತಿ ಅಳಗೋಡಿ ಫ್ಯಾಕ್ಟ್ರಿ, ಅಳಗೋಡಿ ಗ್ರಾಮದಾಗ ಎರಡ್ ಫ್ಯಾಕ್ಟ್ರಿ ಅದಾವ್ರಿ. ರಾಯಬಾಗ ಸುಗರ್ಸ್ ಅಂತ ಒಂದ್ ಐತಿ, ಶಿವಶಕ್ತಿ ಅದು ಅಲ್ಲಿ ರಾಯಬಾಗ್ ತಾಲೂಕಿನಾಗ ಬರ್ತಾರೆ ಮೇಡಮ್.
ಹ್ಮ್ ಹ್ಮ್
ಈಗ ರೈತರಿಗೂ ಅನುಕೂಲ ಐತ್ರಿ, ಅವ್ರಿಗೂ ಅನುಕೂಲ ಐತ್ರಿ, ಏನ್ ತೊಂದ್ರೆ ಇಲ್ಲ.
ಹ್ಮ್
ಮತ್ತೆ ಇನ್ನು ದೊಡ್ಡ ದೊಡ್ಡದಂದ್ರೆ ಮೇಡಮ್ ನಾವೆಲ್ಲ ತಾಲೂಕ ಬಿಟ್ಟು ಅವ್ರಿಗೆ ಎಲ್ಲ ಆಸ್ತಿ ಬರ್ಕೊಟ್ಟು ಹೋಗುವಂತ ಪರಿಸ್ಥಿತಿ ಬರಬಹುದೇನೋ ಲೆಕ್ಕದಾಗ ಇದ್ರಿ ಮೇಡಮ್ ನಾವು.
ಹ್ಮ್ ಈಗ ಇದನ್ನ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ ನೀವು?
ಈ ಎಲ್ಲಾ ಮೇಡಮ್ ಎಲ್ಲಾ ತಂದೀವಿ. ಎಲ್ಲಾ ಅವರು ರಾಜಕಾರಣಿಗಳು ಎಲ್ಲಾ ಏನ್ ಮಾಡ್ಕೊಂಡಾರ ಗೊತ್ತಿಲ್ರಿ. ಸುಮ್ ನಾವ್ ಅಲ್ಲಿ ರೋಡ್ ಮ್ಯಾಗ ಬಂದ್ ಮಾಡ್ಬೇಕಂತ ಲೆಕ್ಕ ಹಾಕಿದ್ದು ತೊಂದ್ರೆ ಜನ ಸಾರ್ವಜನಿಕ ಮತ್ತ ನಮ್ಮ ಜನಕ್ಕೆ ತೊಂದ್ರೆ ಆಕತ್ತೆ ಗಪ್ ಬಂದೇವ್ರಿ.
ಹ್ಮ್
ನಾವೇ ನಮ್ಮ ಸಂಬಂಧಪಟ್ಟ ಎಮ್ ಎಲ್ ಎಗಳು ಲೆಟರ್ ಕೊಟ್ಕೊಂಡು ಅವ್ರಿಗೆಲ್ಲಾ ಗಮನಕ್ಕೆ ತಂದ್ರಿ.
ಹ್ಮ್
ತಹಸೀಲ್ದಾರ್ ಕಚೇರಿ ಮುಂದನ ತಹಸೀಲ್ದಾರ್ ಕಚೇರಿ ಈಗ ಬೀಗ ಹಾಕುವಂತ ವ್ಯವಸ್ಥೆ ಮಾಡ್ಬೇಕಂತ ಲೆಕ್ಕ ಹಾಕಿ ಮೇಡಮ್.
ಓಕೆ ಓಕೆ ಧನ್ಯವಾದ ಮಹಾದೇವ್ ಅವರೇ ಈಡನ್ಸ್ ಮ್ಯಾನ್ ಜೊತೆ ಮಾತನಾಡಿದ್ದಕ್ಕೆ.
Okay okay.
ಇನ್ನು ರೈತ ಮುಖಂಡರಾದಂತಹ ಮಹಾದೇವ್ ಅವರು ಹೇಳ್ತಾ ಇರುವಂತದ್ದು, ಆ, ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಂತಹ ಜ ಸ್ಥಳಕ್ಕೆ ಬಂದಂತಹ ಪ್ರಭಾಕರ್ ಕೋರೆ ಅವರು, ಆ, ನೀವು ಕರೆಕ್ಟ್ ಆಗಿ ಮಾತನಾಡಿ ಆ, ದುಡ್ಡಿಸ್ಕೊಂಡ್ ಬಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಾ ಅನ್ನೋ ಒಂದು ವಿಚಾರ ಇಟ್ಕೊಂಡು, ಜೊತೆಗೆ ಇಲ್ಲ ಅಂತ ಅಂದ್ರೆ ನೀವ್ ಯಾರು ಉಳಿಯಲ್ಲ ಅಂತ ಬೆದರಿಕೆಯನ್ನ ಹಾಕ್ಬಿಟ್ಟು ಹೋಗಿದ್ದಾರೆ. ಜೊತೆಗೆ ಇದನ್ನ ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕು ಅನ್ಕೊಂಡಿದ್ದಾರೆ. ನಮ್ಗೆ ಅದ್ರ ವಿರೋಧ ಇದೆ. ಯಾಕೆ ಅಂತ ಅಂದ್ರೆ ಇರಬರ ಆಸ್ತಿನೆಲ್ಲ ಅವ್ರಿಗೆ ಬರ್ಕೊಟ್ಟು ನಾವು ಊರ್ ಊರ್ ಬಿಟ್ಟು ಹೋಗ್ಬೇಕಾ ಅನ್ನೋ ರೀತಿಯಾಗಿ ಆಗ್ಬಿಡುತ್ತೆ. ಇದನ್ನ ನಾವು ಅಧಿಕಾರಿಗಳ ಗಮನಕ್ಕೂ ಕೂಡ ತಂದಿದೀವಿ. ಇದೇ ರೀತಿ ಮುಂದುವರೆದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅಂತ ಕೂಡ ಎಚ್ಚರಿಕೆಯನ್ನ ಕೊಡ್ತಿದ್ದಾರೆ.
ಯಾಕಂದ್ರೆ ಫ್ಯಾಕ್ಟ್ರಿ ಮಾಲಕರಾತು, ಫ್ಯಾಕ್ಟ್ರಿ ಎಮ್ ಡಿ ಆತು, ಪರಿಶ್ಮ
ಮಾತಾಡ್ತಾರ ಅವರು.
ಕೇಳ್ದ ಬಿಡೋರ.
ಇಲ್ಲಿ ಅವ್ರು ಮಾತಾಡಿ ಹೇಳ್ತಾರಲ್ಲ ರೀ.
ಇಲ್ಲ ಮಾ ಅಲ್ಲಿ ಮುಗಿದ ಬಳಕ ಕಲ್ಯಾಣ ಮಾಡ್ತೈತಿ. ಮ್ಯಾನೇಜರ್ ಫೋನ್ ಹಚ್ಚಿ ಇನ್ಫಾರ್ಮೇಶನ್ ನೀವು ಮಾಡೋಲ್ಲ ಅವ್ರೆ.
ನನಗೆ ಇನ್ಫಾರ್ಮೇಶನ್ ಬಂದಿಲ್ಲ, ನನಗೆ ಇನ್ಫಾರ್ಮೇಶನ್ ನಾ ಮಾಡ್ತೀನಿ, ನಾ ನಾ ಕ್ಲಿಯರ್ ಮಾಡ್ತೀನಿಲ್ಲ, ನಾನು ನಾನು ಕ್ಲಿಯರ್
ರೈತರಿಗೆ ದಂಗೆ ಮಾಡ್ತಾರೆ ಹೇಳ್ರಲ್ಲ.
ಅವರ ಸಮಸ್ಯೆ ಕೇಳಾಕೊಂಡ್ರ ಸಮಸ್ಯೆ ಐತೆ ಅವ್ರದ್ದು.
ಮಾಡ್ತೀನಿ.
ಸಮಸ್ಯೆ ಐತ್ರಿ, ಸಮಸ್ಯೆ ಒಳಗ್
ಅದು ಸಮಸ್ಯೆ ಇಲ್ಲಿ ಬಗ್ಗೆ ನಾನು ನೋಡ್ರಿ,
ನೀ ಬಗೆಹರಿಸ್ತಿ
ಬಿಡೋರಿ ನೀವು.
ನಾವು ನಿಮ್ಗೆ ಜೊತೆ ನಾನು ನಾ ಬಗೆಹರ್ಸಂಗಿಲ್ರಿ.
ಅಲ್ಲ, ನೀ ಬಗೆಹರಿಸ್ತಿ, ನೀ ಬಗೆಹರಿಸ್ತಿ, ಮತ್ ನೀ ಯಾಕೆ ಹೇಳಿದೆ?
ನಾ
ಸರ್ ಓಪನ್ ಮಾಡ್ರಿ ಗೇಟ್ ಪಾಲ.
ತೆಗಿಯೋದನ್ನ ಗೇಟ್.
ಹೇಳ್ರಿ ಮ್ಯಾಗಿನವ್ರು ಬಂದ್
ಪರ್ಮಿಷನ್ ಯಾರು ಮೇಲೆ ನಾವು ಇಲ್ಲಿ ಕೆಲಸ
ನಾವು ಪರ್ಮಿಷನ್ ಫೋನ್ ಹಚ್ಚಿ ಮತ್ತೆ ಬಾಯ ಪರ್ಮಿಷನ್ ಫೋನ್ ಹಚ್ಚಿ ನಾವು ಮಾತಾಡ್ತೇವ.
ಹಾ ನಾ ಮಾತಾಡ್ತೇನೆ, ನಾ ಎದಕ್ ನೀವ್ ಯಾಕೆ ಮಾತಾಡ್, ನಾ ಮಾತಾಡ್ತೇನೆ.
ಫೋನ್ ಹಚ್ಕೊಡು, ಹಾ, ಮಾತಾಡ. ಮತ್ತೆ ಗೇಟ್ ತೆಗಿಬೇಕಲ್ಲ ನೀ, ಗೇಟ್ ತೆಗಿಬೇಕಲ್ಲ.
ಬ್ಯಾಟ್ರಿ ಕಟ್ಟೋಕ್ ಮುಂಚೆ ಬಾಯ್ ಮೇಡಮ್. ಮೇಡಮ್, ಇದೊಂದ್ರೆ ಇಲ್ಲಿ ಪಾಯಪ್ ಐತಿ, ಇಲ್ಲೊಂದ್ ಬಿಡಿದಾರ, ಇಲ್ಲಿ ನೋಡ್ರಿ.
ಗಪ್ ಗಪ್ ನೋಡ್ಲಿ, ಗಪ್ಪಿಲ್ಲ.
ಹಾ, ಅದಾರಿ.
ನೋಡ್ಲಿ, ಅವ್ರೆಲ್ಲ ನೋಡ್ಲಿ.
ಬಸ್ ನೀರ್ ಬರ್ತೈತ್ರಿ ಪೂರ್ತಿ ಖರ ಕೊಳಚಿ ನೀರ್. ಇಲ್ಲೊಂದು ಇಲ್ಲಿ ಇಲ್ಲಿ ನೋಡಿಕ್ರಿ ಬರ್ರಿ ಮೇಡಮ್, ಇಲ್ಲಿ ಪೈಪ್ ಹಾಕಿದಾರಿ, ಇಲ್ಲಿ ತಕ ಬಿಡಿದಾರ್ರಿ. ದನ ಕರ ನೀರೆಲ್ಲ ಕುಡಿಯೋ. ಮೇಡಮ್ ರೀ, ಮೇಡಮ್ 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 ಮೇಡಮ್, ಇಲ್ಲಿ ಒಂದ್ ಐದ ಮಿನಿಟ್ ಇಲ್ಲಿ ನೋಡ್ಬರ್ರಿ.
ಮೇಡಮ್ ಬರ್ರಿ, ಸ್ವಲ್ಪ ನೋಡ್ ಬರ್ರಿ, ಊರ್ ವ್ಯವಸ್ಥೆ ನೋಡ್ ಬರ್ರಿ. ಯಾನ್ ಹಿಂಗ ಇರುಣ್ರಿ? ದನ ಕರ ಮಕ್ಳ ಮರಿ ಹೆಂಗ್ ಇರುಣ್ರಿ?
ಈ ಸುಮಾರು ಈಗಾಗಲೇ ರಾಯಬಾಗ್ ತಾಲೂಕಿನಾಗ ಮೂರ್ ಫ್ಯಾಕ್ಟ್ರಿ ಅದಾವ, ಸದ ಚಲೋ ಅದಾವು.
ಐದು ಅದಾವ.
ಅಳಗೋಡಿ ಫ್ಯಾಕ್ಟ್ರಿ ಚಲೋ ಐತಿ, ರಾಯಬಾಗ್ ಶುಗರ್ ಸಹ ಚಲೋ ಐತಿ, ನಿಮ್ದು ಚಲೋ ಐತಿ. ಇದಟ್ ನಿಮ್ ಮನಸ್ಸಿಗೆ ತೃಪ್ತಿ ಪಡ್ಕೊಂಡ ಇದಟ್ ಮಾಡ್ಕೊಂಡ್ ಇದನ್ನ ಬೂದಿ ಇಟ್ಟು ನೀರ ಹೊರಗೆ ಶಿಫ್ಟ್ ಮಾಡ್ರಿ ಅಂದ್ರೆ ರೈತರು ಉಳಿತಾರು, ನಿಮ್ ಫ್ಯಾಕ್ಟ್ರಿನೂ ಉಳಿತಾವು. ಯಾಕಂದ್ರೆ ನಿಮಗೂ ರೋಗ ರುಜಿ ಬರಂಗಿಲ್ಲ. ರೈತರಿಗೆ ತ್ರಾಸ ಮಾಡಕೈತ್ರಿ ನಿಮ್ಗೆ ಎಲ್ಲರಿಗೂ ಶುಗರ ಬಿ ಪಿ ಬರೋಣ. ಯಾಕಂತಂದ್ರೆ ನಿಮ್ಗೆ ರೈತರ ಶಾಪ, ರೈತರ ಮಕ್ಕಳ ಶಾಪ, ಮೂಗ್ ಜನಾವರ ಶ್ರಾಪ ನಿಮ್ಗಂತೂ ಕಟ್ಟಿಟ್ಟು ಬುತ್ತಿ. ಈಗಾಗಲೇ ಎಷ್ಟೋ ತ್ರಾಸ ಅನುಭವಿಸಿದ್ರಿ, ರೈತರು ಹೊಟ್ಟೆ ಉರ್ಸಿದ್ರಿ. ಉರ್ಸಿದ ಕಾಲಕ್ಕೆ ನಿಮ್ಗೆ ಅದಾವ ಗೊತ್ತದಾವ ನಿಮ್ಗೆಲ್ಲ. ಆದ್ರೆ ಮನುಷ್ಯಾಗ ಎಷ್ಟು ಗಳಿಸಿದ್ರು, ಯಾಕಂದ್ರೆ ಫ್ಯಾಕ್ಟ್ರಿ ಮಾಲಕರಾತು, ಫ್ಯಾಕ್ಟ್ರಿ ಎಮ್ ಡಿ ಆತು, ಪರಿಶ್ಮ.
ಆಯ್ತು ಯಡ್ರಾಮ್ ಫ್ಯಾಕ್ಟ್ರಿಯಲ್ಲಿ ನೀವು ಪ್ರತಿಭಟನೆ ಮಾಡಕತ್ತಿದ್ರ ಅವಾಗ ಏನಾಯ್ತು?
ಸರ್ ಏನಿಲ್ಲ, ನಮ್ಮ ರೈತ ಸಂಘಟನೆ ಒಳಗೆ ರೈತರಿಗೆ ತೊಂದರೆ ಆಗೋ ಸಂಬಂಧ ನಾವು ಸಂಘ ರೈತ ಸಂಘಟನೆ ಮಾಡಿದ್ದ, ರೈತರ ಕಣ್ಣೀರು ಒರೆಸ್ಬೇಕಂತ ಮಾಡಿದ್ದ. ನಮಗೆ ಸ್ವಂತ ಏನು ಮಾಡ್ಬೇಕಂತೇನಿಲ್ಲ, ನಮಗೆಲ್ಲ ಗೊತ್ತೈತಿ. ಎಲ್ಲ ತಾಲೂಕಾ ಜಿಲ್ಲಾ ಯಾವ ಮಂತ್ರಿಗೆ ಏನು ಮಾತಾಡ್ ಮಾತಾಡ್ತೀವಿ. ಮೊನ್ನಿನ ದಿನ ನಮ್ಗೆ ಒಂದು ನಾಲ್ಕೈದು ದಿವಸದಿಂದ ಏನು ಹೇಳಿದ್ರು, ಬಜೆಟ್ ಅಧಿವೇಶನ ಐತಿ, ನಾವು ಮನವಿ ಕೊಡೋ ಸಂಬಂಧ ಬೆಂಗಳೂರಿಗೆ ಎರಡು ದಿವಸದಿಂದ ಬೆಂಗಳೂರಾಗ ಇದ್ದೆವು. ನಮ್ಮ ಯಡ್ರಾವ್ ರೈತರು ಏನು ಮಾಡಿದ್ರು, ನಮ್ಮ ಕೊಳಚೆ ನೀರು ಬರತೈತಿ, ಬೂದಿ ನೀರು ಬೂದಿ ಎಲ್ಲ ಎಲ್ಲಿ ಒಗ್ಯಾತಾರೋ, ಕೊಳಚೆ ನೀರು ಬೇರೆ ಕಡೆ ಕಳಿಸುವರು. ನಮ್ಮ ರೈತರ ಹೊಲ್ದಾಗೆಲ್ಲ ಕೊಳಚೆ ನೀರು ಹಿಂಗಾತವು, ಬೋರ ಬಾವಿ ಒಳಗೆ ಕುಡಿಯಾಕ ನೀರು ಸಹಿತ ಬರಾಕ್ತಿಲ್ಲ. ಮತ್ತು ಹುಡುಗರಿಗೆಲ್ಲ ಸಣ್ಣ ಸಣ್ಣ ಮಕ್ಕಳಿಗೆ, ಗರ್ಭಿಣಿ ಮಹಿಳೆಯರಿಗೆ ತೊಂದರೆ ಆಗತೈತಿ. ಮತ್ತು ಇದ್ರ ಬಗ್ಗೆ ನಾವು ಕೊಳಚೆ ನೀರು ಬೇರೆ ಕಡೆ ಶಿಫ್ಟಿಂಗ್ ಮಾಡಬೇಕು, ಇಲ್ಲಕ್ಕೆ ಫ್ಯಾಕ್ಟ್ರಿ ಬಂದ್ ಮಾಡೋಣ ಅಂತೇಳಿ ನಮ್ಮ ರೈತ ಸಂಘದ ಹೋರಾಟಗಾರರೆಲ್ಲ ಕೂಡಿ ಒಂದು ತೀರ್ಮಾನ ತೊಗೊಂಡಿದ್ರು. ಡಿ ಸಿ ಅವ್ರಿಗೆ ಮನವಿ ಕೊಡಿದ್ರು, ಐವತ್ತು ತಹಸೀಲ್ದಾರ್ಗೆ ಮನವಿ ಕೊಟ್ಟಿದ್ರು. ಕೊಡೋಕ್ಕಾಗಲಿ ಸಡನ್ ಆಗಿ ಅವ್ರ ಫ್ಯಾಕ್ಟ್ರಿ ಹದಿನೆಂಟು ಸಾವಿರ ಕ್ರಷಿಂಗ್ ಇದ್ದದ ಇಪ್ಪತ್ತೈದು ಸಾವಿರ ಮಾಡಕ್ಕೆ ಹೊಂಟಿದ್ರು. ಅಂಟಾಗ ನಾವೇನು ಪ್ರಶ್ನೆ ಮಾಡಿದ್ವಿ, ಈಗ ಸಮಸ್ಯೆ ರಗಡದವು, ಈಗ ರಾಯಬಾಗದಾಗ ಒಂದು ಬಿಟ್ಟು ಎರಡು ನಾಲ್ಕು ನಾಲ್ಕೈದು ಫ್ಯಾಕ್ಟ್ರಿ ಇದಾವು, ರೈತರಿಗೇನು ತೊಂದರೆ ಇಲ್ಲ ನೋಡು, ನಿಮ್ಗೆ ದುಡ್ದಟ್ ನಿಮ್ಗೆ ಇರ್ತೈತಿ, ಯಾಕೆ ತೊಂದರೆ ಮಾಡ್ತೀರಿ? ಮತ್ತೊಬ್ಬ ರೈತರಿಗೆ ಸಮಸ್ಯೆ ಮಾಡಿ ನೀವು ಸಹಕಾರಿಕೆ ಮಾಡಿದ್ರೆ ಆರ್ತಿಲ್ಲ. ಈಗ ಅದ ನೀರ ಕೊಳಚೆ ನೀರ ಬೂದಿ ಬೇರೆ ಕಡೆ ಶಿಫ್ಟಿಂಗ್ ಮಾಡಿ ರೈತರಿಗೆ ಮತ್ತೊಬ್ಬ ರೈತರಿಗೆ ತೊಂದರೆ ಆಗಬಾರ್ದಂಗೆ ನೋಡ್ಕೋರಿ ಅಂತ ನಾವು ಹೇಳಕ್ ಹೋದಾಗ ನಮ್ಮನ್ನ ಗೇಟ್ ಹೊರಗೆ ನಿಂದಿರಿಸಿ ಪ್ರಭಾಕರ ಕೋರೆ
ಒಬ್ಬ ಬಲಿಷ್ಠ ರಾಜಕಾರಣಿ ಬೆಳಗಾವಿ ಜಿಲ್ಲೆಯೊಳಗೆ, ಯಾಕಂದ್ರೆ ಸಂಸ್ಥಾ ಸಿಕ್ಕಾಪಟ್ಟಿ ಸಂಸ್ಥೆ ಆಸ್ತಿ ಬಂದ ಇಲ್ಲ ಒಳಗೆ ಬಿಡಲಾರ್ದ ನಾವು ಚರ್ಚೆ ನಮ್ಗೆ ಏನು ತ್ರಾಸ ಐತಿ ನಾವು ಹೇಳಬೇಕ್ರಿ. ನಮಗೆ ತೊಂದರೆ ಬಂದದೆ, ನಮ್ಮ ರೈತ ಸಂಘದವ್ರಿಗೆ, ನಮ್ಮ ರೈತ ಕುಟುಂಬಕ್ಕೆ ತೊಂದರೆ ಅಂತ ಹೇಳ್ಬೇಕಂತ ನಾವು ಹೊಂಟಾಗ ನಮ್ಮ ಹೊರಗೆ ನಿಂದಿಸಿ ಬಂದ ನಿಮ್ಮಂಥ ಹೋರಾಟಗಾರನ ಎಷ್ಟೋ ಮಂದಿ ನೋಡಿವು, ನಿಮ್ಮನ್ನ ನಾ ಮನಸ್ಸು ಮಾಡ್ಯಾರ, ನನ್ನ ಹಿಂದೆ ಬೆಂಬಲ ಜನ ರಗಡೈತಿ, ನೀವು ಯಾರು ಹೊಳ್ಳಿ ಹೋಗಂಗಿಲ್ಲ ಅಂತೇಳಿ ರಗಡ್ ದಬಾಣಿಕೆ ಹಾಕಿದಾಗ ಸಹಿಸ್ಕೊಂಡ್ ಬಂದೀವಿ. ಈ ನಮ್ಮ ರಾಜ್ಯಾಧ್ಯಕ್ಷರಿಗೆ ಮತ್ತು ಡಿ ಸಿ ಅವ್ರಿಗೆ, C P I P S ಐಗೆ ಈಗಾಗಲೇ ಅವರು ಅಕೌ ಫೇಸ್ಬುಕ್ ಅಕೌಂಟ್ ತೆಗೆದು ನೋಡಿದ್ರು ನಾವೆಲ್ಲ ಕಳ್ಸೀವ್ರಿ. ಕಾನೂನು ಕ್ರಮ ಕೈಗೊಂಡ್ರು ಸರಿ, ಇಲ್ಲಕಂದ್ರೆ ಡಿ ಸಿ ಕಚೇರಿ ಮುಂದ, ಇಲ್ಲಕ ರಾಯಬಾಗ್ ತಹಶೀಲ್ದಾರ್ ಆಫೀಸ್ ಆದರೂ ನಾವು ಕೀಲಿ ಹಾಕುವಂತ ಕರ್ತವ್ಯನ ನಮ್ಮದ ಹೋರಾಟಗಾರ ಕರ್ತವ್ಯ ಐತಿ, ನಾವು ಮಾಡೇ ಮಾಡ್ತೀವಿ ಅಂತೇಳಿ ಹೇಳಕ್ ಇಷ್ಟಪಡ್ತೀನಿ.
ಇಲ್ಲಿ ಅವ್ರು ಮಾತಾಡಿ ಹೇಳ್ತಾರಲ್ಲ.
ಇಲ್ಲ ಅಲ್ಲಿ ಮುಗಿದ ಕಲ್ಯಾಣ ಮಾಡ್ತೈತಿ.
ಸಮಸ್ಯೆ ಕೇಳಾಕೊಂಡ್ರ ಸಮಸ್ಯೆ ಐತೆ ಅವ್ರ.
ಸಮಸ್ಯೆ ಐತ್ರಿ, ಸಮಸ್ಯೆ
ಅಲ್ಲ, ನೀ ಬಗೆಹರಿಸ್ತಿ, ನೀ ಬಗೆಹರಿಸ್ತಿ, ನೀ ಯಾಕೆ ಹೇಳಿದೆ?
ನಾ ಬಗೆಹರಿಸಂಗಿಲ್ಲ. ಪರ್ಮಿಷನ್ ಯಾರು?
ನಾವು ಪರ್ಮಿಷನ್ ಫೋನ್ ಹಚ್ಕೊಡ ಮತ್ತೆ ಬಾಯ ಪರ್ಮಿಷನ್ ಫೋನ್ ಹಚ್ಕೊಡ ಮಾತಾಡ್ತಾವ. ಪರ್ಮಿಷನ್ ಫೋನ್ ಹಚ್ಕೊಡ ನಾವು ಪರ್ಮಿಷನ್ ಹಾ ಮಾತಾಡ್ತೀವಿ.
ನೀವ್ ಮಾತಾಡ್, ನಾ ಮಾತಾಡ್ತೇನೆ.
ಮತ್ತೆ ಗೇಟ್ ತೆಗಿಬೇಕಲ್ಲ, ಗೇಟ್ ತೆಗಿಬೇಕಲ್ಲ.
ಬ್ಯಾಟ್ರಿ ಕಟ್ಟೋಕ್ ಮುಂಚೆ ಮೇಡಮ್ ಮೇಡಮ್ ಇದೊಂದ್ರೆ ಇಲ್ಲಿ ಪೈಪ್ ಐತಿ, ಇಲ್ಲೊಂದು ಬಿಡಿದಾರೆ, ಇಲ್ಲಿ ನೋಡ್ರಿ.
ಗಪ್ಪ ಗಪ್ಪ ನೋಡ್ಲಿ, ಗಪ್ಪಿಲ್ಲ ನೋಡ್ಲಿ, ಅವ್ರೆಲ್ಲ ನೋಡ್ಲಿ.
ನೀರ್ ಬರ್ತೈತ್ರಿ ಪೂರ್ತಿ ಖರ ಕೊಳಚಿ ನೀರು. ಇಲ್ಲೊಂದು ಇಲ್ಲಿ ನೋಡಿದ್ರಿ ಬರ್ರಿ ಮೇಡಮ್, ಇಲ್ಲಿ ಪೈಪ್ ಹಾಕಿದಾರ, ಇಲ್ಲಿ ತಕ ಬಿಡಿದಾರ್ರಿ. ದನ ಕರ ನೀರೆಲ್ಲ ಕುಡಿಯೋದು ಮೇಡಮ್ ರೀ. ಮೇಡಮ್ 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 ಮೇಡಮ್, ಇಲ್ಲಿ ಒಂದು ಐದ ಮಿನಿಟ್ ಇಲ್ಲಿ ನೋಡ್ರಿ.
ಯಾರ್ ಹಿಂಗ ಇರುಣ್ರಿ, ದನ ಕರ ಮಕ್ಳ ಮರಿ ಹೆಂಗ ಇರುಣ್ರಿ?
ಇಲ್ಲಿ ಅವ್ರು ಮಾತಾಡಿ ಹೇಳ್ತಾರೆ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ. Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.